ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತಂದರೆ ಶಿಸ್ತು ಕ್ರಮ ಶಾಂತಿ ಸಭೆಯಲ್ಲಿ ಅಧಿಕಾರಿಗಳ ಎಚ್ಚರಿಕೆ ಉರುಸ್ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರಲು ಯತ್ನಿಸಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಕೆಂಚಲಹಳ್ಳಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಾಮಪ್ಪ ಎಚ್ಚರಿಸಿದರು ಇಂದು ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ ಅಮ್ಮಾಜಾನ್ ಬಾವಾಜಾನ್ ಉರುಸ್ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾರ್ವಜನಿಕರು ಭಕ್ತಾದಿಗಳು ಶಾಂತಿಯುತವಾಗಿ ಹಾಗೂ ವಿಜೃಂಭಣೆಯಿಂದ ಉರುಸು ನಡೆಯಲು ಸಹಕರಿಸಬೇಕೆಂದು ಕೋರಿದ ಅವರು ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರೂ ತಮ್ಮ ಜೊತೆಯಲ್ಲಿ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರತಕ್ಕದ್ದು ಭಕ್ತಾದಿಗಳು ದರ್ಗಾ ಸಮೀಪ ಇರುವ ಕೆರೆ ಕುಂಟೆಗಳು ಬೆಟ್ಟಗಳ ಕಡೆ ಹೋಗುವುದನ್ನು ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಭಕ್ತಾದಿಗಳು ಇದಕ್ಕೆ ಸಹಕರಿಸಬೇಕು ಎಂದು ಹೇಳಿದ ಅವರು ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು ತಮ್ಮ ಜೊತೆಯಲ್ಲಿ ತಂದಿರುವ ಮಕ್ಕಳನ್ನು ಎಲ್ಲೆಂದರಲ್ಲಿ ಬಿಡಬಾರದು ಒಂದು ವೇಳೆ ಯಾರಾದರೂ ಪ್ಲಾಸ್ಟಿಕ್ ಬಳಕೆ ಮಾಡಿದರೆ ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡಲು ಪ್ರಯತ್ನಿಸಿದರೆ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು ಉರುಸ್ಗೆ ಬರುವ ಯುವಕರು ದಾರಿಯಲ್ಲಿ ಬೈಕ್ ವಹೀಲಿಂಗ್ ಮಾಡಿದರೆ ಪೊಲೀಸ್ ಇಲಾಖೆಯವರ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತದೆ ಕಾನೂನನ್ನು ಕೈಗೆ ತೆಗೆದುಕೊಳ್ಳಲು ಹೋಗಬಾರದು ಎಂದು ತಿಳಿಸಿದರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ ಮಾತನಾಡಿದರ್ಗ ಸುತ್ತಮುತ್ತಲೂ ಸ್ವಚ್ಛತೆಯನ್ನು ಕಾಪಾಡಬೇಕು ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ದಿನಗಳ ಕಾಲ ನಡೆಯಲಿರುವ ಉರುಸ್ಗೆ ಕಸ ಸಂಗ್ರಹಿಸಲು ಟ್ಯಾಕ್ಟರ್ ವ್ಯವಸ್ಥೆ ಮಾಡಿಕೊಡಲಾಗುವುದು ದರ್ಗಾ ಆವರಣದಲ್ಲಿ ಹಾಗೂ ಸುತ್ತುಮುತ್ತಲು ಯಾರಾದರೂ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡಿದರೆ ದಂಡ ವಿಧಿಸಿ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು ಈ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ ಅಧಿಕಾರಿ ನವೀದ್ ಪಾಷಾ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೂರ್ತಿ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್ ಟೊಮೆಟೊ ಗೌಸ್ ಪಾಷಾ ಮಿಲ್ಟ್ರಿ ಶ್ರೀನಿವಾಸ್ ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್ ಗ್ರಾಮದ ಮುಖಂಡರಾದ ಅಮೀರ್ ಜಾನ್ ಸಮೀವುಲ್ಲಾ ಸಿರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಗ್ರಾಮದ ಹಿಂದೂ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು ಯಾಕಂದ್ರೆ ಕೂಡ ಒಂದು ಡೈರೆಕ್ಟ್ ಇಲ್ಯಾಬಲ್ ಪರ್ಮಿಷನ್ ಅದಕ್ಕೆ ಚರತ್ ಗಲಾಜಾ ಅಂತ ಹೇಳಿದೀನಿ ನೋಡಿ ಚರತ್ ಗಲಾಕ್ಕೆ ಕಂಡೀಷನ್ ವೈಲೇಟ್ ಆದ್ರೆ ಅದಕ್ಕೆ ಫೈಂಡ್ ಅಲೆಟ್ ಮಾಡಿ ಇಲ್ಲಾಂದ್ರೆ ಅದನ್ನ ಕೇಸ್ ಟುಕ್ ಮಾಡ್ತೀನಿ ಆಮೇಲೆ ಸುಮ್ಮನೆ ಪ್ರತಿ ಒಂದು ಪುರತಾರೆ ಅರೇಜ್ ಮಾಡ್ತಾರೆ ಆನಂಶ ಆಗ್ತಾರೆ ಕ್ಲೀನ್ ಮಾಡೋಕೆ ಒಂದು ಡಿಪಾರ್ಟ್ಮೆಂಟ್ ಬೇಕು ಇಲ್ಲಿ ಯಾತ್ರ ಆಗಿರಬೇಕೆ ಏನು ಮಾಡೋಕಾಗ್ತ ಆಮೇಲೆ ಫುಡ್ ಕೌಂಟರ್ಸ್ लास्ट ಟೈಮ್ ಹೇಳಿದೀನಿ ಫುಡ್ ಕೌಂಟರ್ಸ್ ಮಾಡ್ಕೊಳ್ಳಿ ಯಾತ್ರ ಆಗಿರೋದು ನಿಮ್ಮೂ ಕ್ಲೀನ್ ಮಾಡ್ಬೇಕು ಎಫಿಶಿಯೆಂಟ್ ಆಗಿ ಇರಬೇಕು ಆಮೇಲೆ ಗ್ಯಾಸ್ ಇದು ಗ್ಯಾಸ್ ಕೌಂಟ್ ಬಂದಾಗ ನಮ್ಮ ಅಷ್ಟ ಕ್ಲೀನ್ ಮಾಡೋ

ಅದಕ್ಕೆ ಸ್ವಲ್ಪ ಗೊತ್ತಾಗುತ್ತೆ ಸ್ವಲ್ಪ ಪ್ಲಾಸ್ಟಿಕ್ ಈಗ ಆಕ್ಚುಲ್ ಆಗೇ ಒಂದು ಪ್ಲಾಸ್ಟಿಕ್ ಬಗ್ಗೆ ನಾವು ಡಿಸ್ಕಶನ್ ಮಾಡ್ಕೊಂಡಿದ್ದೀನಿ ಪ್ಲಾಸ್ಟಿಕ್ ರಿಲೇಟೆಡ್ ಬೇರೆ ಅನ್ಕೊಂಡಿದ್ವಿ ಅದನ್ನು ಪ್ಲಾಸ್ಟಿಕ್ ಅಷ್ಟೇ ಇಲ್ಲೇ ಹೇಳಿದ್ರೆ ಮೀಡಿಯಮ್ ಕೂಡ ಸಿಂಗಲ್ ಯೂಸುಂಗಲ್ ಯೂಸು ಡಿಸೈಡ್ ಪ್ಲಾಸ್ಟಿಕ್ ಹಂಡ್ರೆಡ್ ಪರ್ಸೆಂಟ್ ಆಗಿದೆ చిబళాపురే చిూరలో బ్యాన్ యారే ఆగి అది ఇలా మాస్ ప్రొడక్షన్ అవసరం హండ్రెడ్ పర్సెంట్ సీల్ బుక్ ఇది ఆల్డి అంటూ ఇలాసా హిండి నమగేన ప్లాస్టి సిక్కి సీల్ అంటే మాస్ ప్రొడక్షన్ హండ్రెడ్ పర్సెంట్ కేసు బుక్ ఫైన్ కలెక్ట్ మాట్టిన నాకు కేసు కూడా బుక్ ఆమె ఇది టాయిలెట్ ఆచువలగీ ఎలా ఆవేన మిక్కుంటున్నాం టాయిలెట్ ఎలా ఇప్పుడు అందు కరెక్ట్ అలా

ಎನ್ಕ್ವೈರಿ ಆಗಿರುವಂತ ನನಗೆ ಕ್ಲೀನಿಂಗ್ ಇರಬೇಕು ಇರಬೇಕು ಅಲ್ಲಿದ್ದು ನೀವು ಇಂಟರ್ನಲ್ ಆಗಿ ನೀವು ಅಮೌಂಟ್ ಏನು ಮಾಡ್ತಾಯಿದ್ದೀರ ಮಾತಾಡ್ತೀವಿ ಅವರು ಈ ವಾಯ್ತು ಅವರ ಲಾಂಡ್ ಆಗಿದೆ ಕ್ಲೀನ್ಲಿನೆಸ್ ಆಚೆ ಇದು ಆದಷ್ಟು ಪ್ಲಾಸ್ಟಿಕ್ ಅಲ್ಲ

ಒಳ್ಳೆ ಪ್ರಗತಿ ಸಾಧಿಸಬೇಕನ್ನೋ ಉದ್ದೇಶ ಎಲ್ಲರೂ ಪ್ರಚಲಿತ ಆಗ್ಬೇಕು ಎಲ್ಲರೂ ಜನ ಬರೋಕೆ ಆಗ್ಬೇಕು ಕ್ಲೀನ್ ಆಗಿರ್ಬೇಕು ಸಿಸ್ಟಮ್ಯಾಟಿಕ್ ಆಗಿ ಕಡಿಬೇಕನ್ನೋದು ಉದ್ದೇಶ ಆಗ್ತದೆ ಇನ್ನೇನು ಬಂದ್ ಮಾಡ್ತಾರೆ ಅಂತಲ್ಲ ಮತ್ತೆ ನಮ್ಮ ಮುಂಗಡವರು ಅವ್ರದ್ದೇನೋ ಒಂದು ನಿಯಮ್ ಇರ್ತಾರೆ ಅದರಲ್ಲಿ ಅವ್ರನ್ನ ಸಪರೇಟ್ ಮಾತಾಡ್ಬೇಕಾಗ್ತದೆ ಈಗ ನಮ್ ಇಲಾಖೆ ನಾವು ಅಲ್ಲಿ ಕೆ ಎಸ್ ಇಯರ್ ಸಿ ಲಾಸ್ಟ್ ಇಯರ್ ಏನು ಮಾಡಿದ್ರೆ ಕೆ ಎಸ್ ಪ್ರೈವೇಟ್ ಬಸ್ ಸ್ಟಾಂಡ್ ಸಿಂಡ್ ನಾವು ಮಾಡ್ಕೊಂಡಿದ್ದೀವಿ ಅಲ್ಲಿ ಇಲ್ಲಿಂದ ಇಲ್ಲಿವರೆಗೂ ನೀವು ಒಂದು ಸಲ ನಮ್ಮ ಕಂಪೋರ್ಟ್ ಇನ್ನೂ ಸಾಧ್ಯದಿಲ್ಲ ಇನ್ನು ಮಂಗಳೂರು ದರ್ಜಾ ಕಮಿಟಿ ಅವರು ಏನಿದ್ರೆ ಇಲ್ಲಿ ದಯವಿಟ್ಟು ನಾವು ಪೊಲೀಸರು ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇರ್ತೀವಿ ಅಂಗಡಿಗಳೆಲ್ಲ ಬಂದು ರೋಡ್ ಬಂದು ಅದು ಅಡ್ಜಸ್ಟ್ಮೆಂಟ್ ಮಾಡ್ಬಿಡ್ತಾರೆ ಅದು ನೀವು ಒಂದು ಸಲ ಮೇಕಲ್ ವೀಕಲ್ ಅನೌನ್ಸ್ ಮಾಡಿ ಮಾಡಿ ನೋಟಿಸ್ ಕೊಡ್ತೀರೋ ಅವ್ರ ಅಂಗಡಿಗೆ ಏನು ಕೊಡ್ತೀರೋ ಕೂಡ ನಾವು ನಮ್ಮ ಮತ್ತೆ ಅದ್ರ ಮೇಲೆ ಇಟ್ಟಿದ್ದಾರೆ ಅಂದ್ರೆ ನಾವು ಕ್ರಮ ಕೈಗೊಳ್ತೀವಿ ಮತ್ತೆ ಈ ಕಡೆಯಿಂದ ಬರೋ ಪಾರ್ಕಿಂಗ್ ಮಾಡೋದಲ್ಲ ಈ ನಮ್ಮ ಹಾಗಾಗಿ ನಾವು ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಮಾಡ್ಕೊಂಡ್ವಿ ನಮ್ಮ ಇವರೆಲ್ಲರಿಗೆ ಕರ್ಮಕಳಿ ಹುಡುಗ ಹೇಳಿದಂಗೆ ನಾವು ಐ ಡಿ ಕಾರ್ಡ್ ದಯವಿಟ್ಟು ದರ್ಗಾ ಕಂಪ್ನಿಗಳಿಂದ ಕೋರ್ಟ್ ಮೇಲೆ ಸ್ವಲ್ಪ ಕೋಪರೇಷನ್ ಬೇಕು ಎಲ್ಲರೂ ಸಹ ಆಧಾರ್ ಕಾರ್ಡ್ ತರಬೇಕು ಅಂತ ನೀವು ಗ್ರೂಪ್ ಮೇಲೆ ಯಾರ್ಯಾರು ಪ್ರೀಮಿಯಂಸ್ ಬರ್ತಾರೆ ಪ್ರವಾಸಿಗಳು ಬರ್ತಾರೆ ಇಲ್ಲಿ ನೋಡೋಕೆ ಬರ್ತಾರೆ ಏನು ಬರ್ತಾರೆ ಎಲ್ಲರೂ ಸಹ ಎನಿ ಟೈಮು ಪೊಲೀಸ್ ಚೆಕ್ ಮಾಡ್ಬೋದು ಏನೋ ಬೇರೆ ಇನ್ಫಾರ್ಮೇಷನ್ ಇದೆ ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ ದಯವಿಟ್ಟು ನೀವು ಆಧಾರ್ ಕಾರ್ಡ್ ಕ್ಯಾರಿ ಒಂದು ಇನ್ನೊಂದು ಮೆಸೇಜ್ ಹೋಗ್ಲಿ ಪೊಲೀಸ್ ನಾವು ನಾಳೆ ಸ್ಟಾರ್ಟ್ ಮಾಡ್ತೀವಿ ಆಧಾರ್ ಕಾರ್ಡ್ ಎಲ್ಲರದ್ದು ಆಧಾರ್ ಕಾರ್ಡ್ ಚೆಕ್ ಮಾಡ್ತೀವಿ ಆಧಾರ್ ಕಾರ್ಡ್ ಇಲ್ಲಿ ಅವರ ಏನಕ್ಕೆ ಬಂದ್ಬಿಬೋದ ಏನು ಇದು ಬಂದ್ರೆ ನಾವು ನಾಳೆ ನಾನೇ ಸ್ಟಾರ್ಟ್ ಮಾಡೋದು ಟಿಕ್ಕಿ ಅನ್ಕೋಬಾರ ಸೇಫ್ಟಿ ಮೆಷರ್ಸ್ ನಾವು ಯಾರು ಬಂದ್ರೆ ಮಾಡೋಕ್ಕಾಗಲ್ಲ ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಬರೋರು ಫೋಟೋ ತಗೋತೀವಿ ಹೆಣ್ಮಕ್ಳದು ಏನು ಮಾಡೋಕ್ಕಾಗಲ್ಲ ಹೆಣ್ಮಕ್ಳದ್ದು ನಮ್ಮ ಹೆಣ್ಮಕ್ಳಿಂದ ಅವ್ರು ಚೆಕ್ ಮಾಡ್ಕೊಳ್ತಾರೆ ಇದು ನಿಮ್ಮ ಕಡೆ ಒಂದು ಮೆಸೇಜ್ ಹೋಗಿ ಈ ಲೋಕಲ್ ನಮ್ಮ ಹುಡುಗರು ಇವರು ಈ ಕಡೆಯಿಂದ ಇವರು ಈ ಹಳ್ಳಿ ಕಡೆಯಿಂದ ಮತ್ತೆ ಟೌನ್ ಕಡೆಯಿಂದ ಈ ಕಡೆ ನೀರು ಕಡೆ ಹೋಗೋಕೆ ಸುತ್ತಾಕೊಂಡು ಹೋಗ್ಬೋದು ಕೆಲವರು ಹೋಗೋಲ್ಲ ಆಲಿಕ್ಕೆ ಮಾಡಬೇಕು ಅವರು ಹೇಳ್ತೀನಿ ಅವ್ರಿಗೆನೂ ನೀವು ಸಹ ಆಧಾರ್ ಕಾರ್ಡ್ ಆದರೆ ಆಧಾರ್ ಕಾರ್ಡ್ ಯಾಕಂದರೆ ಕೆಲವರು ಹಸೂರು ಇರ್ತಾರೆ ಬೇರೆಯವರು ನಾವು ಹೇಳಿರ್ತೀವಿ ಲೋಕಲ್ ಮಾಡಿ ಎಲ್ಲ ಒಂದು ಇನ್ನೂರೊನ್ನೂರು ನಾನ್ನೂರು ಜನ ಪೂರ್ವ ಬರ್ತಾರೆ ಆದರೆ ಬೇರೆಯವರು ಇರ್ತಾರೆ ನಮಗೆ ತಾನೇವರು ತಾನಿಗೆ ನೋಡ್ತಾ ಅಂದರೆ ಬಿಡೋಲ್ಲ ಗೊತ್ತೆ ಆಗ್ಯಾರು ಬಿಡ್ತಾರೆ ಲೋಕಲ್ ಲೋಕಲ್ವ ಗೊತ್ತಾ ಏನೋ ಯಾರು ಹಾಸ್ಪಿಟಲ್ ಇರ್ತಾರೆ ನೀವು ಹೋಗ್ತೀರಿ ಇಲ್ಲ ಸರ್ ನಾವು ಇವ್ರು ಹೋಗ್ಬಿಡಿ ಅಂದರೆ ನಮ್ಮ ನಾವು ಹೇಳಿ ನಾವು ಯಾರು ಹೋಗ್ಬೇಡಿ ಪಾರ್ಕಿಂಗ್ ಅಲ್ಲೇ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗ್ತದೆ ಆ ಟೈಮಲ್ಲಿ ಒಂದು ಆಧಾರ್ ಕಾರ್ಡ್ ನೋಡ್ಕೊಳ್ಳೋ ಪಕ್ಕದಲ್ಲಿ ಅಂದರೆ ಸಾಧಾರಣವಾಗಿ ನಾವು ಕಳಿಸ್ಕೊಡ್ತೀವಿ ನೀವು ಒಂದು ಟಿ ವಿ ಮಾಡ್ತೀವಿ ನಾವು ಹೇಳ್ತೀವಿ ಸಾಹೇಬರು ನೋಡಿದ್ದಾರೆ ದಾಟಿದ್ದಾರೆ ಸಾಹೇಬರು ಅಪ್ ಟು ಚಿಂತಾಮಣಿವರೆಗೂ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ಇಲ್ಲಿ ನೋಡಿ ಒಂದು ವಿಷಯ ಕ್ಲಾರಿಫೈ ಪಡ್ತೀನಿ ದರ್ಗಾ ಆಡಳಿತ ಸಮಿತಿ ಸಮಾಜ ಸೇವೆ ಮಾಡ್ತಾ ಕಮಿಟಿ ಇಲ್ಲಿ ಮ್ಯಾನೇಜ್ಮೆಂಟ್ ಪವರ್ಸ್ ಎಲ್ಲ ಸುಮಾರು ಇದೆ ಇಲ್ಲಿ ಏನು ನಾವು ಸರ್ವಿಸ್ ಮಾಡ್ತಾ ಇದೀವಿ ದಯವಿಟ್ಟು ಅದನ್ನು ಅರ್ಥ ಮಾಡಬೇಡಿ ನಾವಿಲ್ಲಿ ನಮಗೆ ಫುಲ್ ಪವರ್ಸ್ ಏನು ಇಲ್ಲ ಇಲ್ಲಿ ಸೊನ್ನೆ ಆ ಉಳಿಸ್ಕೊಂಡು ಹೋಗ್ತಾ ಇದಂಥ ಈ ಥರ ಇರೋದು ಎಲ್ಲರೂ ನೀವು ಆ ಆ ಕಾಲಿಂದ ಸಹಕಾರ ಮಾಡಿದೀವಿ ಇವಾಗಲೂ ಸಹಕಾರ ಮಾಡ್ತಾರಿ ಆಗಿ ಕೇಳಿದ್ರಿಂದ ಅದು ಒಪ್ಕೊಳ್ತೀರ ಯಾಕಂದ್ರೆ ಅಲ್ಲಿ ಒಂದು ಜಾಗ ಇದೆ ನಮ್ಮಲ್ಲಿ ಒಂದು ಯಾಕಂದರೆ ಜಾಗ ಇದೆ ಅಲ್ಲಿನೂ ಕಾಂಪೌಂಡ್ ಆಗಬೇಕು ನಾವು ಮಾಡ್ತಾ ಇದ್ದೀವಿ ನೀವು ಹೇಳ್ತೀರಿ ಒಗ್ಗೋಡೋ ಹೋಡೋಣ ಒಗ್ಗೋಡಿ ಆಸ್ಪತ್ಕೊಂಡು ಹೋಗ್ತಾರೆ ಅಷ್ಟೇ ಅಲ್ಲಿಂದ ಕೂತ್ಕೊಂಡು ಮಾಡೋಣ ಅಂದರೆ ಎಲ್ಲರೂ ನೀವಪ್ಪ ಇವಾಗ ಕೇಳ್ತಿರ್ಲಿಲ್ಲ ಅದು ಹಾಕಿಲ್ಲ ಸಹ

ఇవాళ గలీజ్ ఇలా గలీజ్ గలీజ్ అంతా ಇಷ್ಟು ಚೆನ್ನಾಗ್ ಅಂತ ಎಲ್ರಿಗೂ ಇದೆ ಅವ್ರೆಲ್ಲ ಕರೆಕ್ಟ್ ಹಣ್ಣು ಇಲ್ಲಲ್ಲ ರೋಡ್ ಹತ್ರನೇ ಇಲ್ಲದೆ ಅಲ್ಲಿ ಕ್ಲೀನ್ ಮಾಡೋರೆ ಅವರು ಆಮೇಲೆ ಅದೊಂದು ಸೊ ಇಲ್ಲಿ ಒಂದು ಟ್ರ್ಯಾಕ್ಟ್ ಇದೆ ಒಂದು ಟ್ರ್ಯಾಕ್ ನಾವು ಇದು ಬಿಡ್ತೀವಿ ಇನ್ನು ಯಾವ ಟ್ರಾಕ್ಟರ್ ಸಿಗಲ್ಲ ಐದು ಟ್ರಾಕ್ಟ್ರು ನೀವು ಇಟ್ಕೋಬೇಕು ಇಲ್ಲಿ ಒಂದು ಹತ್ತು ಜನನ ಇಪ್ಪತ್ತು ಜನ ನೀವು ಇಟ್ಕೋಬೇಕು ಇಲ್ಲಿ ಕ್ಲೀನ್ ಮಾಡ್ಕೋಬೇಕು ಕುಡಿಯೋದಿನ ವ್ಯವಸ್ಥೆ ನನ್ನ ಪಿಡಿ ಹೋಗಿ ನೀರಿನ ವ್ಯವಸ್ಥೆ ಮಾಡ್ತಾರೆ ಪ್ಲಾಸ್ಟಿಕ್ ಊಟದ ಏನೇಳ್ ರಂಗಕಾಲದ ಊಟದ್ದು ಆ ಊಟದ್ದು ದಯವಿಟ್ಟು ಪ್ಲಾಸ್ಟಿಕ್ ಕವರ್ಸ್ ಅಲ್ಲಿ ಸುತ್ತೋದು ಸುತ್ತಿ ಪಟ್ಟಣ ಕೊಡೋದು ಬೇಡ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ ನೀವು ಹೇಳ್ದಂಗೆ ಫಸ್ಟೇ ಸ್ಟಾರ್ಟಿಂಗಲ್ಲೇ ಅವ್ರ ನಂಬರ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇಂಥ ದಿವಸ ಇಂಥ ಹೊತ್ತಿಗೆ ನಾವು ಊಟ ಕೊಡ್ತೀವಿ ಅನ್ನೋದು ಅಂಥವ್ರ ಮಾತ್ರ ಇಟ್ಕೊಳ್ಳಿ ಸೊ ಇದು ಆಮೇಲೆ ರೈತರಿಗೆ ನಾನು ರೈತರು ಯಾರಂತ ಅಷ್ಟು ರಘು ಎಲ್ಲ ಇದ್ರು ಅವರಲ್ಲಿ ರೈತರು ಬೆಳೆ ಇಟ್ಟಿದ್ದಾರೆ ಅವರೆಲ್ಲ ಹೋಗ್ತಾರೆ ಅಂತೇಳಿ ದಯವಿಟ್ಟು ನಮ್ಮ ಬೆಳೆ ಅಂದ್ರೆ ರೈತರದ ಬೆಳೆ ನೀವು ಟೊಮೆಟೊ ಕಟ್ಟಿಗಳಿದಾವಲ್ಲ ಆ ಟೊಮೆಟೊ ಕಟ್ಟಿಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ನಾಟೆ ಮಾಡಿ ಒಂದು ತೇಪ್ಸುತ್ತಿ ಅಷ್ಟಕ್ಕೂ ಏನಾದ್ರು ನೀರು ಬಂದರೆ ಇವ್ರಿಗೆ ಹೇಳಿ ಯಾಕಂದ್ರೆ ನಮ್ಮ ಬೆಳೆ ನಾವು ರಕ್ಷಣೆ ಮಾಡ್ಕೊಂಡಿಲ್ಲ ಅಂತಂದರೆ ನಾವು ಪೊಲೀಸ್ ಪೊಲೀಸರಿಗೆ ಹೇಳಿದ್ರು ಏನು ಮಾಡಿಲ್ಲ ಅನ್ನೋದು ಬೇಡ ನಮ್ಮದೇ ಬೆಳೆ ನೀವು ಕಷ್ಟಪಟ್ಟು ಹಾಕಿದಿರಿ ಮಳೆ ಮಳೆ ಅಂದ ಗಾಳಿ ಅಂದೆ ಸೊ ಅದನ್ನ ಅಲ್ಲಲ್ಲಿ ಅಲ್ಲಿ ಟೊಮೆಟೊ ಕಟ್ಟಿ ಹಾಕಿ ಒಂದು ತೆಪ್ಸು ಒಂದು ಎರಡು ಮೂರು ರೌಂಡ್ ತೆಪ್ಸುತ್ತೆ ಸೊ ನೀವು ರಕ್ಷಣೆ ಮಾಡ್ಕೊಳ್ಳಿ ಅದಕ್ಕೆ ನೀರು ಏನೋ ಬಂದ್ರೆ ಅವ್ರಿಗೆ ಹೇಳಿ ಯಾಕಂದ್ರೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಬಂದು ಹೋಗ್ತಾ ಇರ್ತವೆ ಅವರು ಈ ಸಲೇನೋ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರೆ ಚೆಕ್ ಮಾಡ್ಕೊಳ್ತಾರೆ ಇನ್ನು ಎಲ್ತ್ ಅವರು ಆಂಬುಲೆನ್ಸ್ ಒಳಗಡೆ ಇಟ್ಕೊಳ್ತಾರೆ ಯಾಕಂದರೆ ಎಲ್ತ್ ಪ್ರಾಬ್ಲಮ್ಸ್ ಇಲ್ಲೇ ಆಗೋದ್ರಿಂದ ಆಂಬುಲೆನ್ಸ್ ಇಲ್ಲೇ ಇರ್ತದೆ ಆಂಬುಲೆನ್ಸ್ ಇರುತ್ತೆ ವಿತ್ ಡಾಕ್ಟರ್ಸು ಮತ್ತು ನರ್ಸಸ್ಸು ಇಲ್ಲೇ ಇರ್ತಾರೆ ಇನ್ನು ಪಿ ಡಬ್ಲ್ಯೂ ಇದು ನಾಗ ಅವರು ಫಸ್ಟು ಚೆಕ್ ಮಾಡಿಕೊಂಡು ನಿಮಗೆ ಕೊಡಲಿ ಅದನ್ನು ಇಷ್ಟು ಜನ ಕೆಪಾಸಿಟಿ ಇರ್ತೀವಿ ಅದನ್ನು ನೀರು ಬಂದಾಗ ನಾಗರಾಜು ಏನು ಮಾಡೋಕ್ಕಾಗಲ್ಲ ನಾಗರಾಜ್ನಂತೆ ಎಲ್ಲರೂ ತೆರಳೋಕ್ಕಾಗಲ್ಲ ಸೊ ಅದು ನಿಮಗಿರ್ಬೇಕು ಒಪ್ಕೊಳ್ಳೋರಿಗೆ ಆಮೇಲೆ ಬೆಸ್ಕಾಂ ಅವ್ರಿಗೆ ಹೇಳಿದ್ರೆ ಬೆಸ್ಕಾಮ್ ಅವ್ರದ್ದು ಲೈನ್ ಅಲ್ಲಲ್ಲಿ ಹೋಗ್ತವೆ ಅಲ್ಲಲ್ಲಿ ಹೋಗ್ತಾ ರೆಡಿ ಮಾಡಿಕೊಂಡ್ರೆ ಬೆಸ್ಕಾಮ್ ಲೈನ್ ರೆಡಿ ಮಾಡಿ ಆದ ನಂತರ ಅಲ್ಲಿ ಎಲ್ಲೆಲ್ಲಿ ಜಾಯಿಂಟ್ ಇದೆ ಅಲ್ಲೆಲ್ಲ ಬಸ್ಟ್ ರೆಡಿ ಮಾಡಿಕೊಂಡು ಆ ನಂತರ ಅಲ್ಲಿ ಏನೋ ಹೋದರೆ ಅವ್ರು ಇರ್ತಾರೆ ನೀವು ಬಸ್ಟೇ ರೆಡಿ ಮಾಡಿದೆ ಮತ್ತೆ ಜಾಯಿಂಟ್ ಇಂದ ಇಲ್ಲಿಗೆ ಹಾಕ್ಕೊಳ್ಳೋದು ಮತ್ತು ಅವ್ರಿಗೆ ಕರೆಯೋದು ಅದು ಚೆನ್ನಾಗಿರಲ್ಲ ಆಮೇಲೆ ಫೋನ್ ನಂಬರ್ಸ್ ಏನಿದ್ರು ಫೋನ್ ನಂಬರ್ಸ್ ದಯವಿಟ್ಟು ನಾಲ್ಕೈದು ಕಡೆ ಡಿಸ್ಪ್ಲೇ ಮಾಡಿದ್ದೆ ಡಿಸ್ಪ್ಲೇ ಮಾಡಿದ್ರೆ ಅವ್ರಿಗೆ ಯಾರು ಕಾಲ್ ಮಾಡಬೇಕು ನಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ ಹಿಂದೆ ನಾವು ಪ್ಲಾಸ್ಟಿಕ್ ಟ್ರೇಡ್ ಮಾಡಿದಾಗ ನಾಲ್ಕು ನಾಲ್ಕು ಖುಷಿ ಇದು ನಾಲ್ಕು ಸರ್ ಪ್ರಾಕ್ಟಲ್ಸ್ ನಾವೆಲ್ಲ ಅಂಗಡಿ ಅಂಗಡಿ ಮನೆ ಮನೆ ಮನೆಗಳರೆಲ್ಲ ಹೋಗಿ ಮೇಲಿಂದ ಮುಸ್ಗಿಂತ ಮೊದಲು ಹಂಡ್ರೆಡ್ ಪರ್ಸೆಂಟ್ ರೈಡ್ ಆಗುತ್ತೆ ಎಫ್ ಐ ಆರ್ ಅನ್ನು ಪ್ಲಾಸ್ಟಿಕ್ ಏನಾರು ಕಂಡು ಬಂದರೆ ಎಫ್ ಐ ಆರ್ ಅನ್ನು ಇಷ್ಟು ಈ ಮೇರೆಯವರು ಒಂದು ಬೇಸ್ಟ್ ಓರ್ಸಿ ಅವ ಅಲ್ಲಿ ಅದು ಮುನ್ಸಾದ್ಮೇಲೆ ಎಲ್ಲರೂ ಸಹಕಾರ ನೀಡಿ ಒಳ್ಳೆ ಇದನ್ನು ಅಮ್ಮ ಜನ್ ಬಾಬಾ ಗಾಂಧಿಯನ್ನು ಸಾರೋ ಅದನ್ನು ಕಡ್ಡಾಯವಾಗಿ ಆಗೋಣ ನೆಕ್ಸ್ಟು ಇದು ಏನಾರು ಮಾಡಬೇಕಾದ್ರೆ ದಯವಿಟ್ಟು ಇವಾಗಲೇ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಂಥ ಫೆಸಿಲಿಟೀಸನ್ನು ನಾವು ಅವರ ಇಂದ ಏನೇನು ಬರುತ್ತೆ ಅವೆಲ್ಲ ಒಂದು ಫೆಸಿಲಿಟೀಸನ್ನು ನಾವು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ ಅದೇ ರೀತಿ ಏನು ತಾತೀಲ್ದಾರ್ ಸಾಹೇಬರು ಏನು ಇಲ್ಲಿ ಯಾವ ರೀತಿ ಅನುಕೂಲಗಳನ್ನು ಮಾಡಬೇಕಂತಕ್ಕಂಥ ವಿಚಾರಗಳನ್ನು ನಮ್ಮ ಕಂಪ್ನಿಯವ್ರಿಗೆ ಉಳಿಸಿದ್ದಾರೆ ಕಂಪ್ನಿಯವರು ತಾವೆಲ್ಲ ದಯವಿಟ್ಟು ಏನೇನು ಇಲ್ಲಿ ಉರ್ಸಿಗೆ ಬರ್ತಕ್ಕಂಥ ಯಾತಾರ್ಥಿಗಳಿಗೆ ಏನೇನು ಸೌಕರ್ಯಗಳು ಬೇಕೋ ಆ ಸೌಕರ್ಯಗಳನ್ನು ಹೆಚ್ಚಿನ ರೀತಿಯಲ್ಲಿ ಕಂಪಟಿಯವರೆಗೆ ಜವಾಬ್ದಾರಿ ತಗೊಂಡು ಅದೇ ರೀತಿ ನಾವು ಏನು ಗ್ರಾಮಸ್ಥರಿದ್ದೀವಿ ಗ್ರಾಮಸ್ಥರು ಸಹ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆಲ್ಲ ಪೊಲೀಸವ್ರಿಗಾಗಲಿ ಪೊಲೀಸವ್ರಿಗೆ ಹೇಳ್ಬಿಟ್ಟು ಅಷ್ಟು ಕೂತ್ಕೊಳ್ಳೋದಲ್ಲ ಎಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ ನಾವು ಸಹ ಪೊಲೀಸ್ ಇಲಾಖೆಗೋ ಎಲ್ಲ ಇಲಾಖೆಗಳಿಗೂ ನಾವು ಒಂದು ಸೂಚನೆ ಸಾಧನೆಗಳನ್ನು ಕೊಟ್ಟು ಈ ಒಂದು ಇಲುಸನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಏನು ಹಿಂದಿನ ಕಾಲದಲ್ಲಿ ಯಾವ ರೀತಿ ಹಿಂದೂ ಮುಸ್ಲಿಂ ಬಾಂಧವರು ಈ ಒಂದು ವಿಷನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಅವ್ರದ್ದು ಒಂದೇ ಒಂದು ಅಭಿಪ್ರಾಯ ಏನಂದರೆ ಏನು ಇಷ್ಟೊಂದು ಜನ ಬರ್ತಾರೆ ಇಷ್ಟೊಂದು ಪ್ರಸಿದ್ಧಿ ಆಗಿದೆ ನಮ್ಮ ಊರಲ್ಲಿ ಇಷ್ಟೊಂದು ಪ್ರಸಿದ್ಧಿ ಆಗದೆ ಇದ್ದರೂ ಇಲ್ಲಿ ಕ್ಲೀನಿಂಗ್ ಇಲ್ಲ ಮತ್ತು ಇಲ್ಲಿ ಸೌಕರ್ಯಗಳಿಲ್ಲ ಅಂತಕ್ಕಂಥ ವಿಚಾರಗಳನ್ನು ಅವ್ರು ಹೇಳ್ತಾ ಇರೋದು ನಿಜವಾಗಲೂ ಸಂತೋಷಕರ ವಿಚಾರ ಮುಂದಿನ ದಿನಗಳಲ್ಲಿ ಕಂಪ್ತಿಯವರು ನಿಮ್ಮ ವಕ್ಬೋರ್ಡು ಸಿ ಎಸ್ ಆಗಲಿ ಅಧ್ಯಕ್ಷನಾಗಲಿ ಕರೆಸಿ ನಮ್ಮ ಗ್ರಾಮಸ್ಥರ ಒಂದು ಅಭಿಪ್ರಾಯಗಳ ಡಿಮ್ಯಾಂಡ್ ಏನಿದೆ ಅದನ್ನು ಅವರೆಲ್ಲ ಹೇಳ್ತಾ ಇರೋದು ನಮ್ಮ ದರ್ಗಾ ಆಗಲಿ ನಮ್ಮ ಗ್ರಾಮ ಆಗಲಿ ನಾವೆಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಅನಾಥ ಇರೋಣ ಅಂತ ಅವ್ರ ಸಹ ಚೆನ್ನಾಗಿದೆ ಅದನ್ನು ಅವರು ಪಾಲಿಸ್ಬೇಕು ಅದಕ್ಕೆ ತಂಪಿಯವರು ಮುಂದಿನ ದಿನಗಳಲ್ಲಿ ತಾಹೆದಾರರು ಇರ್ತಾರೆ ಎಲ್ಲರೂ ಇರ್ತಾರೆ ಎಲ್ಲರನ್ನ ಸೇರಿಸಿ ಈ ಗ್ರಾಮದಲ್ಲಿ ಏನೇನು ನಮ್ಮ ಏನು ಅಣ್ಣ ತಮ್ಮಂದಿರು ಏನೇನು ಒಂದು ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ ಆ ಮುಂದಿನ ದಿನಗಳಲ್ಲಿ ಈ ದರ್ಗಾ ಹತ್ರ ಈ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಮಾಡಿ ಇವತ್ತು ನಮ್ಮ ಮಿನಿಸ್ಟ್ರು ಸಹ ಈ ಒಂದು ದರ್ಗಾವನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಇವಾಗ ಎಲ್ಲ ಏನು ಗ್ರೂಪ್ ಬ್ಲೂ ಪ್ರಿಂಟ್ ಎಲ್ಲ ತಯಾರಾಗಿದೆ ಮತ್ತು ಪ್ಲ್ಯಾನ್ ಎಲ್ಲ ತಯಾರಾಗಿದೆ ಮತ್ತು ನಮ್ಮ ಗ್ರಾಮಸ್ಥರು ಏನು ಸಲಹೆ ಸೂಚನೆಗಳು ಕೊಡ್ತಾರೆ ಅದನ್ನು ತಾವು ಕಂಪಟಿಯವರು ಒಗ್ಗಾಡವನ್ನು ಕರೆಸಿ ಮುಂದೆ ನಮ್ಮ ಶ್ರೀನಿವಾಸ ಎಲ್ಲ ಹೇಳ್ತಾಯಿದ್ರು ಏನು ಮುಂದಿನ ದಿನಗಳಲ್ಲಿ ಮತ್ತೆ ಇದು ರಿಪೀಟ್ ಆಗೋದು ಬೇಡ ಇದು ಮತ್ತೆ ನಾವು ಏನಾದರೂ ಕಾರ್ಯಕ್ರಮ ಆಗೋ ಒಳಗಡೆ ತಾವು ಮೀಟಿಂಗ್ ಮಾಡಿ ನಮ್ಮ ಗ್ರಾಮಕ್ಕೆ ಏನೋ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಉರ್ಸನ್ನು ನಡೆಸ್ಕೊಂಡು ಹೋಗ್ತೀವಿ ಅಂತ ತಮಗೆಲ್ಲ ಏನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ ಏನು ಆ ಉರ್ಸ್ ಟೈಮಲ್ಲಿ ನಾವು ಸಹ ಎರಡು ಸಹಕಾರವನ್ನು ಗ್ರಾಮಸ್ಥರು ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ನಾವು